Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ನಾನು ಮಧುರೆ ಮತ್ತು ಹೊಸದುರ್ಗದ ಮಧ್ಯೆ ಬರ್ತಾ ಇರಬೇಕಾದ್ರೆ ತುಂಬ ಜನ ಕಾರ್ ನಿಲ್ಸಿದ್ರು ಮತ್ತೆ ಬೈಕನ್ನು ನಿಲ್ಸಿದ್ರು. ಜನ ಬರ್ತಾ ಇದ್ರು. ಅಲ್ಲಿ ಒಬ್ರನ್ನ ಕರೆದು, ಏನಪ್ಪ ಇಲ್ಲಿ ಇಷ್ಟೊಂದು ಜನ ಇದ್ದೀರಾ ಅಂತ ಕೇಳಿದ್ವಿ. ಓ, ನಿಮಗೆ ಗೊತ್ತಿಲ್ವಾ, ಇವತ್ತು ಗುರು ಪೂರ್ಣಿಮೆ, ಇಲ್ಲಿ ಈ ಗುರು ಸಾಯಿಬಾಬಾ ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ಇವತ್ತು ಗುರು ಪೂರ್ಣಿಮೆ ಆಚರಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಹೌದಾ, ನಾನು ನೋಡೇ ಬಿಡೋಣಪ್ಪ, ಅಲ್ಲೇನಿದೆ, ಹೇಗೆ ಆಚರಿಸ್ತಾ ಇದಾರೆ ಅಂತ ಬಂದೆ ಸ್ನೇಹಿತರೆ.
ಇಲ್ಲಿ ನೆಲೆಸಿರುವಂತಹ ಸಾಯಿಬಾಬಾ ದೇವಾಲಯವನ್ನು ತಳಿರು ತೋರಣಗಳಿಂದ, ಹೂವಿನಿಂದ ಅಲಂಕೃತ ಮಾಡಲಾಗಿತ್ತು ಸ್ನೇಹಿತರೆ. ಮತ್ತು ಇಲ್ಲಿ ಭಕ್ತರಿಗೆ ಪ್ರಸಾದ ವಿನಿಯೋಗವೂ ಕೂಡ ನಡೀತಾ ಇತ್ತು. ತುಂಬ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಭಕ್ತಿಪೂರ್ವಕವಾದ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಇದು ಗುರು ಪೂರ್ಣಿಮೆ. ಹಿಂದೂ ಪಂಚಾಂಗದ ಆಷಾಢ ಮಾಸದ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮೆ ಎಂದು ಆಚರಿಸುತ್ತಾರೆ. ಈ ದಿನದಂದು ಹಿಂದೂಗಳು ಮತ್ತು ಬೌದ್ಧರು ತಮ್ಮ ಗುರುವಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಗುರುಪೂರ್ಣಿಮೆಯ ದಿನ ಗುರು ಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತ 1000 ಪಟ್ಟು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತದೆ. ಸಂಸ್ಕೃತ ಭಾಷೆಯಲ್ಲಿ ಗು ಎಂದರೆ ಅಂಧಕಾರ ಅಥವಾ ಅಜ್ಞಾನ, ರು ಎಂದರೆ ಕಳೆಯುವುದು ಅಥವಾ ದೂರ ಮಾಡುವುದು. ಗುರು ಎಂದರೆ ಅಜ್ಞಾನ ಅಥವಾ ಅಂಧಕಾರವನ್ನು ದೂರ ಮಾಡುವುದು ಅಥವಾ ಕಳೆಯುವುದು ಎಂದೇ ಹೇಳಬಹುದು. ಯಾವ ಗುರುವಿನ ಮೂಲಕ ಭಗವಂತನು ಎಲ್ಲ ಶಿಷ್ಯರಿಗೆ ಜ್ಞಾನವನ್ನು ಧಾರೆ ಎರೆಯುತ್ತಾನೋ ಅಂತಹ ಗುರುವಿನ ಸ್ಮರಣಾರ್ಥಕವಾಗಿ ಈ ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಇಲ್ಲಿಯ ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ತ್ರಯಂಬಕ ಬಾಬಾ ಮತ್ತು ಸಾಯಿಬಾಬಾ ಇಬ್ಬರನ್ನ ಒಟ್ಟಿಗೆ ಇಲ್ಲಿ ಕಾಣಬಹುದು ಸ್ನೇಹಿತರೆ. ಇದು ಇಲ್ಲಿಯ ವಿಶೇಷತೆ ಅಂತಲೇ ಹೇಳ್ಬೋದು. ಈ ಸ್ಥಳ ಹೊಸದುರ್ಗದಿಂದ ಮಧುರೆ ದಿಬ್ಬದ ಮಧ್ಯೆ, ಹೊಸದುರ್ಗ ಮತ್ತು ಮಧುರೆ ದಿಬ್ಬದ ಮಧ್ಯೆ, ಹೊಸದುರ್ಗದಿಂದ ಮಧುರೆಗೆ ಹೋಗುವಾಗ ಎಡಭಾಗದಲ್ಲಿ ತೋಟದಲ್ಲಿ ಈ ದೇವಾಲಯವನ್ನು ಕಾಣಬಹುದು. ಈ ದಿನದಂದು ಇಲ್ಲಿ ಅಭಿಷೇಕ ಮತ್ತು ವಿಶೇಷ ಪೂಜೆಗಳು ಇಲ್ಲಿ ನೆರವೇರುತ್ತದೆ ಸಕಲ ಭಕ್ತಾದಿ ವೃಂದದಿಂದ.
ಈ ವಿಶೇಷ ದಿನದಂದು ನೆನಪಾಗುವ ಒಂದು ಮಂತ್ರವೆಂದರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಮಂತ್ರ ನೆನಪಾಗುತ್ತದೆ.